ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರಿಗೆ ಶಾಕ್ ಕೊಟ್ಟ ರಾಜ್ಯ ಕೈ ನಾಯಕರು, ಅದರಲ್ಲೂ ಪ್ರಭಾವಿಗಳು ಮಂತ್ರಿಗಳು ಇದ್ದಾರಂತೆ. ಏನ್ ಹಾಗಾದ್ರೆ ಡೆಲ್ಲಿಲಿ ನಡೀತಿರೋ ಜೋರ್ ಮೀಟಿಂಗ್, ಖರ್ಗೆ ಅವ್ರ ಜೊತೆ ಮಾತುಕತೆ ಬಳಿಕ ಈಗ ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿಯಾಗೋದಕ್ಕೆ ಮುಂದಾಗಿರೋದು ಯಾಕೆ? ಈ ಅವಧಿಗೆ ನಾನು ಸಿ ಎಂ, ಮುಂದಿನ ಅವಧಿಗೂ ಯಾಕಾಗಬಾರ್ದು ಅಂತ ಡಿ ಕೆ ಕ್ಯಾಂಪ್ಗೆ ಶಾಕ್ ಕೊಂಟ್ ಕೊಟ್ಟಂತಹ ಸಿದ್ದರಾಮಯ್ಯ ಅಧಿಕಾರ ಹಂಚಿಕೆ ಸೂತ್ರ ಮತ್ತೊಂದು ಯಾವುದೂ ಇಲ್ಲ ಅಂತ ಗಾಳಿಗೆ ತೂರಿ ಈಗ ಮತ್ತಷ್ಟು ಶಕ್ತಿಯುತವಾಗಿ ಕೂತಿದ್ದೀನಿ ಅಂತ ಬಿಗ್ ಮೆಸೇಜನ್ನೇ ಕೊಟ್ಟಿರೋ ಸಿದ್ದರಾಮಯ್ಯನವ್ರಿಗೆ ಶಾಕ್ ಕೊಡೋಕೆ ಮುಂದಾಗಿದೆ ಈ ಟೀಮ್ ಡೆಲ್ಲಿ ಕಾರ್ಯಾಚರಣೆಯ ಮೂಲಕ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರೀಗ ಮತ್ತಷ್ಟು ಗಟ್ಟಿಯಾದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಮೂಡಾ ಕೇಸಲ್ಲಿ ತಾತ್ಕಾಲಿಕವಾಗಂತೂ ಈ ಕ್ಷಣಕ್ಕೇನು ಟೆನ್ಷನ್ ಕಾಣಿಸ್ತಾ ಇಲ್ಲ. ಮತ್ತೊಂದು ಕಡೆ ಈ ಅಧಿಕಾರ ಹಂಚಿಕೆ ಸೂತ್ರ ಅದು ಇದು ಹೇಳಿದವ್ರು ಯಾರು, ಎಲ್ಲಿದೆ ಸಾಕ್ಷಿ? ಯಾರಾದ್ರೂ ಹೇಳ್ಕೊಂಡು ಓಡಾಗಬಹುದು. ಆದ್ರೆ ಈಗಿರೋ ಪರಿಸ್ಥಿತಿಲಿ ಕಾಂಗ್ರೆಸ್ ಅನ್ನ ಮುನ್ನಡೆಸೋದು ಮತ್ತು ಗ್ಯಾರಂಟಿ ಕೊಟ್ಟುಕೊಂಡು ನೂರ ಮೂವತ್ತಾರು ಶಾಸಕರನ್ನ ನೂರ ನಲ್ವತ್ತು ಶಾಸಕರನ್ನ ಸಮಾಧಾನವಾಗಿ ಇರಿಸ್ಕೊಳ್ಳೋದು, ಇದೆಲ್ಲ ಯಾರಿಂದ ಸಾಧ್ಯ? ಅಹಿಂದ ಸಮುದಾಯ ಸಿಡ್ದಿದ್ರೇನು? ಇದೆಲ್ಲ ವಿಚಾರ ಹೈಕಮಾಂಡ್ಗೆ ತಲೆನೋವು ಆಗಿರೋದ್ರಿಂದ, ಎಲ್ಲ ರಾಜ್ಯಗಳಲ್ಲೂ ಗ್ಯಾರಂಟಿ ತಲೆನೋವು ಆವರಿಸ್ಕೊಂಡಿರೋದ್ರಿಂದ ಸಾಧ್ಯವೇ ಇಲ್ಲ ಅಭಿವೃದ್ಧಿ ಅಂತ ಕಾಂಗ್ರೆಸ್ ಮುಖ್ಯಮಂತ್ರಿನೇ ಅಲ್ಲಿ ತೆಲಂಗಾಣದಲ್ಲಿ ಹೇಳಿದ್ ನೋಡಿದ್ವಲ್ಲ. ಇದೆಲ್ಲ ಪರಿಸ್ಥಿತಿಲಿ ಸಿದ್ದರಾಮಯ್ಯನವರು ಎಷ್ಟಾದ್ರೂ ಮಾಡ್ತಿದ್ದಾರಪ್ಪ ಅಂತಾದ್ರೂ ಮುಂದುವರಿಸೋಣ ಅಂತ ಆಲೋಚನೆ ಮಾಡ್ತಿದ್ರೆ, ಸಿದ್ದರಾಮಯ್ಯನವರು ಅದೇ ಆತ್ಮವಿಶ್ವಾಸದ ಮೇಲೆ ಗುಡುಕ್ತಾ ಇದ್ರೆ, ಇಲ್ಲಿ ಕೈ ಟೀಮ್ ಮಂತ್ರಿಗಳು ಇದ್ದಾರಂತೆ, ಪ್ರಭಾವಿಗಳು ಖರ್ಗೆ ಅವರ ಮೊರೆ ಹೋಗಿದ್ದಾರೆ, ನೀವು ಸಿ ಎಂ ಆಗ್ಲೇಬೇಕು ಅಂತ. ಖರ್ಗೆ ಅವರೇ, ನೀವು ಹಿಂದೆ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ರೀತಿಯಲ್ಲಿ ಅವಕಾಶ ಕಳ್ಕೊಂಡ್ರಿ, ಅನ್ಯಾಯ ಆಗಿದೆ ನಿಮಗೆ. ದಲಿತ ನಾಯಕ ಅಂತ ನನ್ನನ್ನು ಯಾವತ್ತೂ ಗುರುತಿಸಬೇಡಿ, ಸಾಮರ್ಥ್ಯದ ಮೇಲೆ ಅಳಿರಿ ಅಂತ ಅವ್ರು ಯಾವಾಗಲೂ ಹೇಳ್ತಾರಲ್ಲ ಖರ್ಗೆ ಅವರು. ಯಾಕೆ ನಿಮ್ಮಂಥ ನಾಯಕರಿಗಿಂತ ನಿಮಗಿಂತ ಸಾಮರ್ಥ್ಯ ಇರೋರು ಬೇಕಾ? ನೀವು ಸಿ ಎಂ ಆಗಲೇಬೇಕು. ಈಗ ಎಲ್ಲ ವಾತಾವರಣ ಪೂರಕವಾಗಿದೆ, ಹಿಂದಾಗಿದ್ದಾಗ ಹೋಗಿದೆ, ಈಗ ನಾವು ಭರ್ಜರಿ ಬಹುಮತದಿಂದ ಗೆದ್ದಿದ್ದೀವಿ, ಹಾಗಾಗಿ ನೀವು ಸಿ ಎಂ ಆದ್ರೆ ಸಂಕಷ್ಟ ಬರುತ್ತಾ, ಮತ್ತೊಂದು ಮೈತ್ರಿ, ಇನ್ನೊಂದು ಇದ್ರ ತಲೆನೋವು ಅಂಥದ್ದೇನೂ ಇಲ್ಲ. ಈಗಿರೋ ಅವಧಿಯನ್ನು ನೀವು ಪೂರ್ಣಗೊಳಿಸಬಹುದು. ನೀವು ರಾಜಕೀಯದ ಎಲ್ಲ ಎತ್ತರಗಳನ್ನು ನೋಡಿದ್ದೀರಿ, ಈ ಕುರ್ಚಿಯನ್ನ ಮಿಸ್ ಮಾಡಿಕೊಂಡ್ರೆ ಹೇಗೆ ನೀವು? ಖಂಡಿತ ನಾವು ಸಪೋರ್ಟ್ ಮಾಡ್ತೀವಿ, ನೀವೇ ಸಿ ಎಂ ಆಗಬೇಕು ಉಳಿದಿರೋ ಸಮಯಕ್ಕೆ ಅಂತ ಖರ್ಗೆ ಅವರ ಮೊರೆ ಹೋಗಿದೆಯಂತೆ ಪ್ರಮುಖ ನಾಯಕರ ತಂಡ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಈಗ ಸಾಧ್ಯವೇ ಇಲ್ಲ ಅವರು ಸಿ ಎಂ ಆಗೋದು ಅಂತ ಅರ್ಥ ಮಾಡಿಕೊಂಡು ಸಿದ್ದರಾಮಯ್ಯನವ್ರನ್ನ ಇಳಿಸಬೇಕು ಅನ್ನೋ ಹಠಕ್ಕೆ ಬಿದ್ರ ಕೆಲವರು ಯಾರಾದರೂ, ಸಿದ್ದು ವಿರೋಧಿ ಬಣವೋ ಅಥವಾ ಡಿ ಕೆ ಪರವಾಗಿರೋ ಬಣವೋ ಗೊತ್ತಿಲ್ಲ. ಸುಮಾರು ಜನ ಪ್ರಮುಖ ನಾಯಕರು ಈಗ ಡೆಲ್ಲಿಯಲ್ಲಿ ಖರ್ಗೆ ಅವ್ರ ಮೊರೆ ಹೋಗಿದ್ದಾರೆ. ಹಿಂದೆ ಇದೇ ರೀತಿಯಲ್ಲಿ Kharge C M Kharge C M ಅನ್ನೋ ಸುದ್ದಿ ಓದಾ ಓಡಾಡಿದಾಗ ಖರ್ಗೆ ಅವರೇ ಬ್ರೇಕ್ ಹಾಕಿದ್ರು, ಇದೆಲ್ಲ ಬೇಡ, ನಿಮ್ ನಿಮ್ ಲಾಭಕ್ಕೆ ನನ್ನ ಹೆಸರು ಹೇಳ್ಕೊಳ್ಳೋದು ಅಂತ ಸಿಟ್ಟು ಮಾಡಿಕೊಂಡು ಬ್ರೇಕ್ ಹಾಕಿ ಕಳಿಸಿದ್ರು. ಬಟ್ ಈ ಸಲ ಬಹಳ ಸೀರಿಯಸ್ ಆಗಿ ಟ್ರೈ ಮಾಡ್ತಾ ಇದೆ ಈ ತಂಡ.
ನೀವು ಯಾಕೆ ಆಗಬಾರ್ದು, ನಾವು ರಾಹುಲ್ ಗಾಂಧಿ ಅವ್ರನ್ನೇ ಅಪ್ರೋಚ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಇಲ್ಲಿ ಜಟಾಪಟಿ ಆಗ್ತಿದೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ. ಸಿದ್ದರಾಮಯ್ಯನವರು ಮುಂದುವರಿಸ್ತಾರೆ, ನಿಭಾಯಿಸ್ಕೊಂಡು ಹೋಗ್ತಾರೆ, ಎಲ್ಲ ಸರಿ. ಆದ್ರೆ ಸರ್ಕಾರಕ್ಕೆ ಕಂಟಕ ಬರೋ ರೀತಿಯಲ್ಲಿ ಬಣಜಗಳ ಜಟಾಪಟಿ, D K versus Satish Jarkiholi, D K versus Rajanna, ಇನ್ನೊಬ್ರು ಮತ್ತೊಬ್ರು ದಲಿತ ಮಿನಿಸ್ಟರು, ಎಲ್ಲ ರೀತಿಯ ಕೂಗೆದ್ದಿದೆ. ಹೀಗಿರುವಾಗ ಪರಿಸ್ಥಿತಿ ಈಗ ತಕ್ಷಣಕ್ಕೆ ಬೂದಿ ಮುಚ್ಚಿದ ಕೆಂಡದಂತಿದೆ ಅಷ್ಟೇ. ಆಗಾಗ ತಣ್ಣಗಾಗ್ತಾರೆ, ಮತ್ತೆ ಹೊತ್ಕೊಳ್ಳುತ್ತೆ. ಇದು ಎಷ್ಟು ದಿನ ಹಾಗಾದ್ರೆ, ಇದು ಡೇಂಜರಸ್ ಅನ್ನೋ ರೀತಿಯಲ್ಲಿ ಮನವೊಲಿಸೋ ಪ್ರಯತ್ನದಲ್ಲಿದ್ದು ಖರ್ಗೆ ಅವರು ಸೈಲೆಂಟ್ ಆಗಿದ್ದಾರಂತೆ, ಏನು ಹೇಳ್ತಾ ಇಲ್ಲ. ಈಗ ರಾಹುಲ್ ಗಾಂಧಿ ಅವ್ರನ್ನೇ ಭೇಟಿಯಾಗಿ ನಾವು ಮನವೊಲಿಸ್ತೀವಿ, ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬರಬೇಕು, ಅವರು ಸಿ ಎಂ ಆಗಬೇಕು ಅನ್ನುವಂಥ ಡಿಮ್ಯಾಂಡ್ ಅನ್ನ ಇಡೋದು. ಹೇಗೂ ರಾಹುಲ್ ಗಾಂಧಿ ಅವರು ಎ I C C ಅಧ್ಯಕ್ಷ ಕುರ್ಚಿಯಲ್ಲಿ ಉತ್ತರದವ್ರನ್ನ ಕೂರಿಸುವಂತ ಆಲೋಚನೆಯಲ್ಲಿದ್ದಾರೆ ಅನ್ನೋ ಸುದ್ದಿಗಳು ಇದ್ದು, ಉತ್ತರದ ನಾಯಕನಿಗೆ ಪಟ್ಟ ಕಟ್ಟೋ ಲೆಕ್ಕಾಚಾರ ಇದೆಯಾ? ಹಂಗಂತ ಖರ್ಗೆ ಅವ್ರಿಗೆ ಮತ್ತೆ ಅವಮಾನ ಮಾಡೋಕ್ಕಾಗಲ್ಲ. ಬೇಕಾದಾಗ ಕೂರಿಸಿದ್ರು, ಬೇಡದಾಗ ಇಳಿಸಿದ್ರು ಅಂತ ಅವ್ರಿಗೊಂದು ಗೌರವಯುತವಾದ ಸ್ಥಾನಮಾನ ಸಿಕ್ಕಿದ್ರೆ ಅಲ್ಲೂ ಟೆನ್ಷನ್ ಇಲ್ಲ. ಸೊ ರಾಹುಲ್ ಗಾಂಧಿಯವರು ಇದಕ್ಕೆ ಒಪ್ಪುತ್ತಾರಾ ಗೊತ್ತಿಲ್ಲ, ಒಟ್ಟಿನಲ್ಲಿ ಪ್ರಯತ್ನ ಅಂತೂ ಜೋರಾಗಿ ನಡೀತಾ ಇದೆ. ರಾಹುಲ್ ಗಾಂಧಿ ಅವ್ರನ್ನೇ ಮನವೊಲಿಸ್ತೀವಿ, ನೀವು ಮಾತಾಡಬೇಡಿ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಇವರೆಲ್ಲರನ್ನೂ ಅಪ್ರೋಚ್ ಮಾಡ್ತಿದ್ದಾರಂತೆ ನಾಯಕರು. ಖರ್ಗೆ ಅವರನ್ನು ಕರ್ನಾಟಕ ಮುಖ್ಯಮಂತ್ರಿ ಮಾಡೋದಕ್ಕೆ ಇದು ಸರಿಯಾದ ಸಮಯ, ಅವರಿಗೆ ಸಿಗಬೇಕಾದಂಥ ಗೌರವ, ಅಂಥದ್ದೊಂದು ಹುದ್ದೆ ಅವರು ಅಲಂಕರಿಸಲೇಬೇಕು ಅನ್ನೋ ಒತ್ತಡ ಒಂದ್ ಕಡೆ ಆದ್ರೆ, ರಾಜ್ಯದಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಇದು ಹೀಗೆ ಮುಂದುವರೆದ್ರೆ ತುಂಬಾ ಕಾಸ್ಟ್ಲಿ ಆಗುತ್ತೆ, ಪ್ರತಿಪಕ್ಷಗಳಿಗೆ ಆಹಾರ ಆಗಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಅನ್ನ ಮನವೊಲಿಸೋದಕ್ಕೆ ಇಳಿದಿದ್ದಾರಂತೆ. ಸೊ ಏನಾಗತ್ತೆ, ರಾಹುಲ್ ಗಾಂಧಿ ಅವರು ಈ ನಿಟ್ಟಿನಲ್ಲಿ ಯೋಚಿಸ್ತಾರಾ ಅಥವಾ ಸಿದ್ದರಾಮಯ್ಯನವ್ರನ್ನ ತುಂಬಾ ನಂಬಿದ್ದಾರೆ ರಾಹುಲ್ ಗಾಂಧಿ ಅವರು. ಈ ಹಂತದಲ್ಲಿ ಆಲ್ಮೋಸ್ಟ್ ಎಲ್ಲ ಸರಿಯಾಗಿದೆ, ಗ್ಯಾರಂಟಿ ನಿಭಾಯಿಸ್ಕೊಂಡು ಹೋಗ್ತಿರುವಾಗ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಸಿದ್ದರಾಮಯ್ಯನವರ ಕೈಯನ್ನೇ ಬಲಪಡಿಸಿ ಇವರೆಲ್ಲರ ಪ್ರಯತ್ನಕ್ಕೆ ತಣ್ಣೀರರಿಸ್ತಾರ ಗೊತ್ತಿಲ್ಲ, ನೋಡಬೇಕು. ಈಗ ಡೆಲ್ಲಿ ಪ್ರವಾಸದಲ್ಲೇ ಇದ್ದಾರೆ ಮುಖ್ಯಮಂತ್ರಿಗಳು ನಾಲ್ಕು ದಿನ. ಅಲ್ಲಿ ಕರ್ನಾಟಕ ಭವನ ಉದ್ಘಾಟನೆ, ಬೇರೆ ಬೇರೆ ಕಾರ್ಯಕ್ರಮಗಳಿವೆ. ಹನಿ ಟ್ರ್ಯಾಪ್ ಕೇಸ್ ಬಗ್ಗೆನೂ ಓಪನ್ ಆಗಿ ರಾಹುಲ್ ಗಾಂಧಿ ಹೈಕಮಾಂಡ್ ನಾಯಕರ ಜೊತೆಗೆ ಪ್ರಸ್ತಾಪ ಮಾಡಲಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ವಿಚಾರ ಮಹತ್ವದ ಘಟ್ಟಕ್ಕೆ ಬಂದಿದೆ. ಸತೀಶ್ ಜಾರಕಿಹೊಳಿ ಅವರು ಆಗ್ತಾರ, ಈಶ್ವರ್ ಖಂಡ್ರೆ ಅವರು ಆಗ್ತಾರ, ಖರ್ಗೆ ಹೇಳಿದವರು ಫೈನಲ್ ಆಗ್ತಾರ, ಸಿದ್ದರಾಮಯ್ಯನವರು ಹೇಳಿದವರು ಫೈನಲ್ ಆಗ್ತಾರ ಅನ್ನೋದೇ ಕುತೂಹಲ. ಈಗ ಬದಲಾವಣೆ ಅಂತೂ ನಿಶ್ಚಿತ ಅನ್ನುವಂಥ ಸುದ್ದಿ ಡೆಲ್ಲಿಯಿಂದ ಸಿಡಿದಿದೆ. ಈಶ್ವರ್ ಖಂಡ್ರೆ ಪರವಾಗಿ ಖರ್ಗೆ ಅವರ ಒಲವಿದ್ದಂತೆ ಕಾಣಿಸ್ತಾ ಇದೆ. ಉತ್ತರ ಕರ್ನಾಟಕ ಲಿಂಗಾಯತ ನಾಯಕ ಖರ್ಗೆ, ಸಿದ್ದರಾಮಯ್ಯ ಇಬ್ಬರ ಜೊತೆನೂ ಚೆನ್ನಾಗಿದ್ದಾರೆ ಅವರು, ಖಂಡ್ರೆ ಅವರು. ಸತೀಶ್ ಜಾರಕಿಹೊಳಿ ಆಗ್ಲೇಬೇಕು. ಅಹಿಂದ ಪವರ್, ಎಸ್ ಟಿ ಮತಗಳು ಬಿಜೆಪಿಯಿಂದ ದೂರ ಆಗ್ತಾ ಇವೆ, ನಾವು ಗಟ್ಟಿ ಮಾಡ್ಕೊಳ್ಬೇಕು, ಇಂಥದ್ದೆಲ್ಲ ಕ್ರೈಟೀರಿಯಾ ಇಟ್ಕೊಂಡು ಸತೀಶ್ ಜಾರಕಿಹೊಳಿ ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ ಸಿದ್ದರಾಮಯ್ಯನವರು. ಡಿ ಕೆ ಶಿವಕುಮಾರ್ ರಣತಂತ್ರ ಏನು, ಸಿ ಎಂ ಕುರ್ಚಿ ಸಿಗದೆ ಕುರ್ಚಿ ಅಧ್ಯಕ್ಷ ಕುರ್ಚಿ ಯಾವ ಕಾರಣಕ್ಕೂ ಬಿಡಲ್ಲ ಅಂತ ಪಟ್ಟು ಹಿಡಿತಾರ? ಮತ್ತೆ ಮಹತ್ವದ ಘಟ್ಟಕ್ಕೆ ಬಂದು ನಿಂತಿದೆ ಈಗ ಕೈ ಬೆಳವಣಿಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.